ನಮಸ್ಕಾರ, ನಾನು ಬಿ ಎಂ ಭಟ್, ದ ಕ ಜಿಲ್ಲಾ ಬೀಡಿ ಕಾರ್ಮಿಕರ ಫೆಡರೇಷನ್ನ ಉಪಾಧ್ಯಕ್ಷ. ಆತ್ಮೀಯ ನಾಗರಿಕ ಬಂಧುಗಳೇ ಹಾಗೂ ಬೀಡಿ ಕಾರ್ಮಿಕ ಸಹೋದರ ಸಹೋದರಿಯರೇ, ಇವತ್ತು ಅತ್ಯಂತ ಆಘಾತಕಾರಿಯಾದಂಥ ಒಂದು ಆದೇಶವನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಬೀಡಿ ಕಾರ್ಮಿಕರಿಗಾಗಿ ಮಾಡಿದೆ. ಏನು ಇವತ್ತು ಮುನ್ನೂರ ಹದಿನೈದು ರೂಪಾಯಿ ವೇತನ ಸಿಗಬೇಕಾಗಿತ್ತೋ ಅಥವಾ ಅದನ್ನು ಹೆಚ್ಚುವರಿಯಾಗಿ ಈಗ ಹೊಸ ಮಜೂರಿ ನಿಗದಿ ಆಗಬೇಕಾಗಿತ್ತೋ ಅದನ್ನೆಲ್ಲವನ್ನು ರದ್ದುಪಡಿಸಿ ಬೀಡಿ ಕಾರ್ಮಿಕರ ವಿಚಾರದಲ್ಲಿ ಯಾವುದೇ ರೀತಿಯ ಬೆಲೆ ಏರಿಕೆ ಆಗಲಿಲ್ಲ, ಅಗತ್ಯ ವಸ್ತುಗಳು ಅತಿ ಕಡಿಮೆ ದರದಲ್ಲಿ ಸಿಗ್ತದೆ, ಅವರಿಗೆ ಯಾವುದೇ ಕಷ್ಟ ಇಲ್ಲ ಅಂತೇಳಿ ತೀರ್ಮಾನಕ್ಕೆ ಬಂದಂತ ನಮ್ಮ ರಾಜ್ಯ ಸರ್ಕಾರ ಅವರ ಮಜೂರಿಯನ್ನು ಮುನ್ನೂರ ಹದಿನೈದರಿಂದ ಜಾಸ್ತಿ ಮಾಡುವುದು ಹೊರತುಪಡಿಸಿ ಹಿಮ್ಮುಖವಾಗಿ ಅಂದರೆ ಒಂದು ಸಾವಿರ ಬಿಡಿಗೆ ಇನ್ನೂರ ಎಪ್ಪತ್ತು ರೂಪಾಯಿ ವೇತನ ಕೊಟ್ಟರೆ ಸಾಕು ಹೇಳುವ ರೀತಿಯಲ್ಲಿ ಹೊಸ ಆದೇಶ ಮಾಡಿದ್ದು ಅತ್ಯಂತ ವಿಷಾದನೀಯ. ಇವತ್ತು ರಾಜ್ಯ ಸರ್ಕಾರ ಈಗಾಗಲೇ ನಿಮಗೆಲ್ಲರಿಗೂ ಕೂಡ ಗೊತ್ತು, ಅವರ ವೇತನಗಳನ್ನು ಶಾಸಕರ, ಸಂಸದ, ಶಾಸಕರ, ಮಂತ್ರಿಗಳ ಸಂಬಳವನ್ನು ಡಬಲ್ ಮಾಡಿದಂಥದ್ದು. ಇದು ದೇಶದ ಎಲ್ಲ ರಾಜ್ಯ ಸರ್ಕಾರಗಳು ಮಾಡಿವೆ. ಲೋಕಸಭೆಯಲ್ಲಿ ಕೂಡ ಅವರ ಎಂ ಪಿಗಳಿಗೆ, ಮಂತ್ರಿಗಳಿಗೆ ಸಂಬಳ ಡಬಲ್ ಮಾಡಿಕೊಂಡಿವೆ. ಯಾಕೆ ಅಂತ ಹೇಳಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಹಣದುಬ್ಬರ, ಬೆಲೆ ಏರಿಕೆಯಿಂದ ಬದುಕಲಿಕ್ಕೆ ಆಗ್ತಾ ಇಲ್ಲ, ವಿಪರೀತ ಬೆಲೆ ಏರಿಕೆಯ ನಡುವೆ ನಮ್ಮ ಸಂಬಳ ಈ ಸಂಬಳದಲ್ಲಿ ನಮಗೆ ಬದುಕಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳುವಂಥದ್ದನ್ನು ಅವರು ಬಹಿರಂಗವಾಗಿ ಒಪ್ಪಿಕೊಂಡಿದ್ದಾರೆ. ಅದೇ ಸರ್ಕಾರ ಇವತ್ತು ಬೀಡಿ ಕಾರ್ಮಿಕರ ಪ್ರಶ್ನೆ ಬಂದಾಗ ಅವರಿಗೆ ಬೆಲೆ ಏರಿಕೆ ಆಗಿಲ್ಲ, ಅವರಿಗೆ ಆರೋಗ್ಯ ವೆಚ್ಚ ಜಾಸ್ತಿ ಆಗಲಿಲ್ಲ, ಅವರಿಗೆ ಯಾವುದೇ ಔಷಧಗಳ ದರಗಳು ಏರಲಿಲ್ಲ, ಆಹಾರ ವಸ್ತುಗಳ ದರ ಏರ್ಲಿಲ್ಲ ಅಂತೇಳಿ ಸರ್ಕಾರ ಹೇಳ್ತಾ ಇದೆ ಅಂತೇಳಿ ಇದರಿಂದ ಕಾಣ್ತಾ ಇದೆ. ಯಾಕಂದ್ರೆ ಮುನ್ನೂರ ಹದಿನೈದು ಇರಬೇಕಾಗಿದ್ದಂತಹ ವೇತನವನ್ನು ಇನ್ನೂರ ಎಪ್ಪತ್ತ ಇನ್ನೂರ ಎಪ್ಪತ್ತಕ್ಕೆ ಹಿಮ್ಮುಖವಾಗಿ ಇಳಿಕೆ ಮಾಡಿ ಆದೇಶ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಅತ್ಯಂತ ಕ್ರೂರವಾದಂತಹ ಈ ಹೃದಯಹೀನರ ತೀರ್ಮಾನ. ಈ ರೀತಿ ಕಾರ್ಮಿಕರ ಶೋಷಣೆ ಮಾಡಲಿಕ್ಕೆ ಮಾಲಕರಿಗೆ ಅವಕಾಶ ಮಾಡಿಕೊಟ್ಟದ್ದು ಸರ್ಕಾರದ ಧೋರಣೆಯಾಗಿದೆ. ಮಾತ್ರ ಅಲ್ಲ, ಅವರು ಮಾರುವ ದರ ಈ ವಿಪರೀತ ಏರಿಕೆ ಆಗುವಂತ ಅವರ ಸಂಬಳ ಸಂಬಳಕ್ಕೆ ಅನುಗುಣವಾಗಿ ಅವರು ವಿಪರೀತ ಏರಿಸಿಕೊಂಡಿದ್ದಾರೆ ಅವರ ಮಾರಾಟ ದರವನ್ನು, ಅದನ್ನು ಕಡಿಮೆ ಮಾಡಲಿಲ್ಲ. ಅಂದ್ರೆ ಅವರಿಗೆ ಇನ್ನಷ್ಟು ಲಾಭ ಮಾಡಲಿಕ್ಕೆ, ಕಾರ್ಮಿಕರನ್ನು ದುಡಿಸಿ ಇನ್ನಷ್ಟು ಕೋಟ್ಯಾಂತರ ರೂಪಾಯಿ ಆದಾಯ ಗಳಿಸಲಿಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಸರ್ಕಾರ ಈ ಆದೇಶ ಮಾಡಿದೆ. ಮುಖ್ಯವಾಗಿ ಎರಡು ಸಾವಿರ ಹದಿನೆಂಟರಲ್ಲಿ ಎರಡು ಸಾವಿರ ಹದಿನೆಂಟನೇ ಇಸ್ವಿಯಲ್ಲಿ ಹದಿನಾಲ್ಕು ಮೂರು ಎರಡು ಸಾವಿರ ಹದಿನೆಂಟರ ಒಂದು ಆದೇಶ ಮಾಡಿತ್ತು ಸರ್ಕಾರ. ಅವತ್ತಿನ ಸರ್ಕಾರ, ಅದು ಸಿದ್ದರಾಮಯ್ಯ ಸರ್ಕಾರವೇ ಆಗಿರ್ಬೋದು, ಆದ್ರೆ ಆವತ್ತಿನ ಓಟು ಕೊಟ್ಟು ಗೆಲ್ಲಿಸಿದ ಸರ್ಕಾರ ಬೇರೆ, ಇವತ್ತೇ ಜನ ಓಟು ಕೊಟ್ಟು ಗೆಲ್ಲಿಸಿದ ಸರ್ಕಾರ ಬೇರೆ. ಆ ಸರ್ಕಾರ ಮಾಡಿದಂತ ಆದೇಶ ಅದನ್ನು ಈ ಸರ್ಕಾರ ಅದನ್ನು ರದ್ದುಪಡಿಸ್ತದೆ, ಅದನ್ನು ವಾಪಸ್ ತೆಗೆದು ಹೊಸ ಆದೇಶ ಮಾಡ್ತಾ ಅಂತ ಹೇಳಿದ್ರು. ಇದು ಸಂಬಳ ಕೊಟ್ಟದನ್ನು ವಾಪಸ್ ಕೊಡುವ ಬಸವ. ಹಾಗಾದ್ರೆ ನಾಳೆ ನಮ್ಮ ರೈತಾಪಿ ಜನಗಳು ಕೂಡ ಭಯಪಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದೇವರಾಜ ಅರಸು ಕಾಲದಲ್ಲಿ ಒಕ್ಕಲಿಗಳಿಗೆ ಭೂಮಿ ಉಳುವನೆ ಹೊಲದೊಡೆ ಅಂತ ಕಾನೂನು ಮಾಡಿದ್ದನ್ನು ಇಂಥ ಸರ್ಕಾರಗಳು ಹಿಂದಕ್ಕೆ ಪಡೆದಿದ್ದದ್ದಾದರೆ ಇದು ಏನಿದು? ಅಕ್ರಮ ಸಕ್ರಮ ಕಾನೂನು ಸರ್ಕಾರ ಮಾಡಿದೆ, ಅಕ್ರಮ ಭೂಮಿ ಸಕ್ರಮ ಮಾಡಬಾರದು ಅಂತೇಳಿ ಇನ್ನೊಂದು ಸರ್ಕಾರ ಮಾಡಿದರೆ, ಈ ರೀತಿಯಲ್ಲಿ ಒಂದು ಸರ್ಕಾರ ಮಾಡಿದಂತ ನ್ಯಾಯಯುತವಾದಂಥ ತೀರ್ಮಾನವನ್ನು ಈ ರೀತಿ ವಾಪಸ್ ಏಕಪಕ್ಷೀಯವಾಗಿ, ಅದು ಕೂಡ ಜನರ ಒಪ್ಪಿಗೆ ಇಲ್ಲದೆ, ಆ ವಿಭಾಗದ ಜನರ ಅಭಿಪ್ರಾಯ ಪಡೆಯದೆ ಈ ರೀತಿ ಹಿಂದೆ ಸರಿದು ಪಡೆಯುವಂಥದ್ದು ಅತ್ಯಂತ ಖೇದಕರ. ಮುಖ್ಯವಾಗಿ ಮುನ್ನೂ ಇದು ಎರಡು ಸಾವಿರ ಒಂದು ಹದಿನಾಲ್ಕು ಮೂರು ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಕನಿಷ್ಠ ಕೂಲಿ ಫೈವ್ ಎನ್ ಎ ಕಮಿಟಿಯಲ್ಲಿ, ಅದರಲ್ಲಿ ಮಾಲಕರ ಪ್ರತಿನಿಧಿಗಳಿದ್ರು, ಕಾರ್ಮಿಕರ ಪ್ರತಿನಿಧಿಗಳಿದ್ರು, ಆಮೇಲೆ ಸರ್ಕಾರದ ಪ್ರತಿನಿಧಿಗಳು, ಮೂರು ವಿಭಾಗದವರು ಸೇರಿ ಒಮ್ಮತದಿಂದ ತೀರ್ಮಾನ ಮಾಡಿದಂತಹ ಕನಿಷ್ಠ ಕೂಲಿ ಜಾರಿ ಆಗಿದ್ರೂ ಕೂಡ, ಅದನ್ನು ಆದೇಶ ಮಾಡಿದ್ರು ಕೂಡ ಸರ್ಕಾರ ಮಾಲಕರು ನಲವತ್ತು ರೂಪಾಯಿ ಕಡಿಮೆ ವೇತನ ಕೊಡ್ತಾ ಬಂದರು. ಇದುವರೆಗೆ ಅವರು ಬಾಕಿ ಮಾಡಿದ ವೇತನ ಕನಿಷ್ಠ ಒಂದು ಲಕ್ಷ ಬೀಡಿ ಕಟ್ಟಿದ್ರು ಕೂಡ ಇಪ್ಪತ್ತೆಂಟು ಸಾವಿರ ರೂಪಾಯಿ ವೇತನ ಬಾಕಿ ಆಗ್ತದೆ. ಆಮೇಲೆ ಅದಕ್ಕೆ ಹಬ್ಬದ ರಾಜ ಸಂಬಳ, ರಜಾ ಸಂಬಳ, ಬೋನಸ್ಸು, ಪಿ ಎಫ್ ಎಲ್ಲ ಸೇರಿದ್ರೆ ಒಂದು ಮೂವತ್ತೆಂಟು ಸಾವಿರ ಚಿಲ್ಲರೆ ಆಗ್ತದೆ. ಆಮೇಲೆ ಎರಡು ಸಾವಿರ ಹದಿನೈದರಲ್ಲಿ ಒಂದು ತುಟ್ಟಿ ಭತ್ಯೆ ಬಾಕಿ ಮಾಡಿದಂಥದ್ದು ಸಾಧಾರಣ ಒಂದು ಇಪ್ಪತ್ತೆರಡು ಸಾವಿರದ ಏಳ್ನೂರು ರೂಪಾಯಿ ಆಗ್ತದೆ. ಇದೆಲ್ಲವನ್ನು ಕೂಡ ಸೇರಿಸಿದ್ರೆ ಒಂದು ಅರವತ್ತು ಸಾವಿರ ರೂಪಾಯಿಯಷ್ಟು ವೇತನ ಇವತ್ತು ಬಾ ಮಾಲಕರು ಬೀಡಿ ಕಾರ್ಮಿಕರಿಗೆ ಸಿಗ್ಲಿಕ್ಕೆ ಬಾಕಿ ಮಾಡಿದೆ. ಆದ್ರೆ ಇದೇನು ಮಾಡ್ತಾ ಇದೆ ಈ ಸರ್ಕಾರ ಅಂತ ಹೇಳಿದ್ರೆ, ಇವು ಮಾಲಕರ ಪರವಾಗಿ ನಿಂತಿದೆ, ಮಾಲಕರ ಪರವಾಗಿ ಸರ್ಕಾರ ಇದೆ ಅಂತ ಹೇಳಿ ಉಂಟು ಮಾಲಕರೇ ಸರ್ಕಾರದ ಆದೇಶದ ವಿರುದ್ಧವಾಗಿ ಚಾಲೆಂಜ್ ಮಾಡಿ ಹೈಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಮಾಡಿದ್ದನ್ನು ವಾಪಸ್ ತೆಕ್ಕೊಂಡಿದೆ. ನಾವು ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಆರನೇ ತಾರೀಕಿಗೆ ಆ ಕೇಸನ್ನು ಹಿಂಪಡೆದು ಸರ್ಕಾರ ಅವರ ಪರವಾಗಿ ಅವರೇನು ವೇತನ ಕೊಡ್ತಾ ಬಂದಿದ್ರೋ ನಲವತ್ತು ರೂಪಾಯಿ ಕಡಿಮೆ ಮಾಡಿ, ನಮ್ಮ ದೇಶದ ಕಾನೂನು ಉಲ್ಲಂಘನೆ ಮಾಡಿ, ದೇಶದ ಕಾನೂನಿಗೆ ಗೌರವ ಕೊಡದೆ ಅವರದೇ ಒಂದು ಸರ್ವಾಧಿಕಾರಿ ದಾರಿಯಲ್ಲಿ ಮಾಲಕರು ನಲವತ್ತು ರೂಪಾಯಿ ಕಡಿಮೆ ವೇತನ ಕೊಟ್ಟು ಬೀಡಿ ಕಾರ್ಮಿಕರು ರಕ್ತ ಹೀರ್ತಾ ಬಂದಿದ್ದಾರೋ ಅದೇ ವೇತನ ಸರಿ ಅಂತೇಳಿ ಹೊಸ ಆದೇಶ ಮಾಡ್ತಾರೆ ಈ ಸರ್ಕಾರ. ಎಂಥದಿದು ಅಂದ್ರೆ ಬೀಡಿ ಕಾರ್ಮಿಕರು ಭಾರಿ ಸುಖದಲ್ಲಿದ್ದಾರೆ ಅಂತ ಇವರ ಅಭಿಪ್ರಾಯ. ಮಾತ್ರ ಅಲ್ಲ, ನಾಲ್ಕು ಪೈಸೆ ತುಟ್ಟಿ ಭತ್ಯೆ ನಿಗದಿ ಆಗಿತ್ತು ಅವತ್ತು ಒಮ್ಮತದಲ್ಲಿ, ಅದನ್ನು ಮೂರು ಪೈಸೆಗೆ ಇಳಿಸ್ತಾರೆ. ಈಗ ಈ ವರ್ಷ ಹದಿನೆಂಟು ರೂಪಾಯಿ ಎಪ್ಪತ್ತೆರಡು ಪೈಸೆ ತುಟ್ಟಿ ಭತ್ಯೆ ಕೊಡಬೇಕಾಗಿತ್ತು. ಆದ್ರೆ ಅದನ್ನು ಈ ರಾಜ್ಯ ಸರ್ಕಾರ ಏನ್ ಮಾಡಿದ್ದು, ಹದಿನಾಲ್ಕು ರೂಪಾಯಿ ಕೊಟ್ಟರೆ ಸಾಕು ಅಂತೇಳಿ ಇನ್ನು ಮೂರು ಪೈಸೆಗೆ ಇಳಿಸಿಬಿಟ್ಟಿದೆ. ಅಂದ್ರೆ ಎಲ್ಲದರಲ್ಲಿ ಕೂಡ ಬೆಲೆ ಏರಿಕೆಯೂ ಆಗ್ಲಿಲ್ಲ ಮಾತ್ರ ಅಲ್ಲ, ತುಟ್ಟಿ ಭತ್ಯೆಯನ್ನು ಕಡಿಮೆ ಮಾಡಿದ್ ಮಾತ್ರ ಅಲ್ಲ, ವೇತನವನ್ನು ಕೂಡ ಕಡಿಮೆ ಮಾಡುವಂತ, ಎಲ್ಲದರಲ್ಲಿಯೂ ದ್ರೋಹ ಮಾಡುವಂತ ಬೀಡಿ ಕಾರ್ಮಿಕ ಕಾರ್ಮಿಕರ ಪಾಲಿಗೆ ಮಹಾದ್ರೋಹ ಬಗೆದಂತ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ಸರ್ಕಾರ ಅಂತ ಹೇಳುವಂಥದ್ದು ಸಾಬೀತುಪಡಿಸಿದೆ ಇದರಲ್ಲಿ. ಇನ್ನು ನಮ್ಮ ಬೇಡಿಕೆ ನಿಜವಾಗಿ ಇತ್ತು, ಇದು ಈ ರೀತಿ ಕಡೆ ವೇತನ ಕಳೆದ ಅರವತ್ ಎಂಟು ವರ್ಷದಿಂದ ಏನು ಬಾಕಿ ಇದೆ ಅರವತ್ತು ಸಾವಿರ ರೂಪಾಯಿ ಅದನ್ನು ಕೊಡಿಸೋದ್ರ ಜೊತೆಗೆ ಈ ಸತಿ ಒಂದು ಮುನ್ನೂರ ಹದಿನೈದಕ್ಕಿಂತ ಹೆಚ್ಚಂದ್ರೆ ಮುನ್ನೂರ ತೊಂಬತ್ತೈದು ಇಡಿ ಅಂತ ಹೇಳಿದ್ದೆವು. ಬೇಡ, ಅವರು ಮುನ್ನೂರ ಹದಿನೈದಕ್ಕಿಂತ ಒಂದು ರೂಪಾಯಿ ಜಾಸ್ತಿ ಕೊಟ್ಟಿದ್ರು ಕೂಡ ಅವರು ಮುಮ್ಮುಖವಾಗಿ ತೀರ್ಮಾನ ಮಾಡಿದಾಗ ಆಗ್ತಿತ್ತು. ಅದು ಇದು ಯಾವುದನ್ನು ಮಾಡಲಿಲ್ಲ. ಈ ಕಾರ್ಮಿಕ ವಿರೋಧವಾಗಿ ತೀರ್ಮಾನ ಮಾಡಿದ್ದನ್ನು ನಾವು ಖಂಡಿಸ್ತೇವೆ. ಇವತ್ತು ನಮ್ಮ ಸರ್ಕಾರ ಹೇಳುವಂತ ಮಾತೇನು ಅಂದ್ರೆ, ಎಲ್ಲ ಯೂನಿಯನ್ಗಳು ಸಿ ಐ ಟಿ ಹೊರತುಪಡಿಸಿ ಬೇರೆಲ್ಲ ಯೂನಿಯನ್ಗಳು ಒಪ್ಪಿಕೊಟ್ಟಿವೆ ಅಂತೇಳಿ. ಬಹುಶಃ ಸಿ ಐ ಟಿನ ಧೋರಣೆ ಏನು, ಸಿ ಐ ಟಿ ಯಾರ ಪರವಾಗಿದೆ ಅಂತ ಹೇಳೋದು ಈ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಅವಾಗ ಸಿ ಐ ಟಿ ಯಾಕೆ ಒಪ್ಪಲಿಲ್ಲ? ನಾವು ನಮ್ಮ ರಕ್ತದ ಕಣ ಕಣಗಳಲ್ಲಿಯೂ ಕಾರ್ಮಿಕರ ಪರವಾದ ನ್ಯಾಯ ಪರವಾಗಿರ್ತೇವೆ ನಾವು ಅಂತೇಳಿ ಅದಕ್ಕೆ ಸಿ ಐ ಟಿ ಒಪ್ಪಲಿಲ್ಲ. ಯಾವತ್ತೂ ಕೂಡ ಮೋಸದ ತೀರ್ಮಾನಕ್ಕೆ ಸಿ ಐ ಟಿ ಒಪ್ಪುವುದೂ ಇಲ್ಲ. ಅದಕ್ಕೆ ಸಿ ಐ ಟಿ ಹೊರತುಪಡಿಸಿದ ತೀರ್ಮಾನ ನಿಮಗೆ ಬರಬೇಕಾಗಿ ಬಂತು. ಬೇರೆ ಯಾರು ನಿಮಗೆ ಬೆಂಬಲ ಕೊಟ್ಟರು? ನಿಮ್ಮದೇ ಯೂನಿಯನ್, ಕಾಂಗ್ರೆಸ್ ಸರ್ಕಾರದ ಯೂನಿಯನ್, ಕಾಂಗ್ರೆಸ್ ಪಕ್ಷದ ಯೂನಿಯನ್ ಯಾವುದು? I N T C ಒಪ್ಪಿಗೆ ಕೊಟ್ಟಿದಂತೆ. ಇದು ನಿಮ್ಮ ವಿರೋಧ ಪಕ್ಷ ಬಿಜೆಪಿ, ಹಿಂದೂಗಳ ಉದ್ಧಾರ ಮಾಡ್ತೇನೆ ಅಂತ ಹೇಳಿದಂತ ಬಿಜೆಪಿ ಕೂಡ ಕಾರ್ಮಿಕರ ವಿರುದ್ಧವಾಗಿ, ಮಾಲಕರ ಪರವಾಗಿ ಮುನ್ನೂರ ಹದಿನೈದು ರೂಪಾಯಿ ಸಂಬಳ ಬೇಡ ಬೀಡಿ ಕಾರ್ಮಿಕರಿಗೆ, ಪಾಪ ಜಾಸ್ತಿ ಆಗಿದೆ, ಮಾಲಕರು ಭಾರಿ ಕಷ್ಟದಲ್ಲಿದ್ದಾರೆ, ಇನ್ನೂರ ಎಪ್ಪತ್ತು ಸಾಕು ಅಂತೇಳಿ ಇದೇ ಬಿ ಎಂ ಎಸ್ ಕೂಡ ಒಪ್ಪಿಗೆ ಕೊಟ್ಟಿದಂತೆ. ಆಮೇಲೆ ಎಚ್ ಎಂ ಎಸ್, ಇನ್ನು ಖಾಸಗಿ ಸಂಘಗಳು ಎಲ್ಲವೂ ಕೂಡ ಈ ಆದೇಶದಲ್ಲಿ ಹೇಳಿದ ಪ್ರಕಾರ ಕಾರ್ಮಿಕ ಸಂಘಗಳ ಸಿ ಐ ಟಿ ಹೊರತುಪಡಿಸಿ ಉಳಿದ ಎಲ್ಲ ಸಂಘಗಳ ಸರ್ವಾನುಮತದ ಒಪ್ಪಿಗೆಯಂತೆ ಈ ಮಜೂರಿಯನ್ನು ಜಾರಿ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ನಾಚಿಕೆ ಆಗುದಿಲ್ವಾ? ಇವರು ಯಾಕೆ ಯಾರ ಪರವಾಗಿ ಸಂಘ ಕಟ್ತಾ ಇದ್ದಾರೆ? ಬಿ ಎಂ ಎಸ್ ಅವರು ಯಾರ ಪರವಾಗಿ? ಮಾಲಕರ ಹಿತರಕ್ಷಣೆ ಮಾಡಲಿಕ್ಕೆ ಕಾರ್ಮಿಕರ ಸಂಘ ಕಟ್ಟುದಾ? I N T C ಮಾಲಕರ ಹಿತರಕ್ಷಣೆ ಮಾಡಲಿಕ್ಕೆ ಕಾರ್ಮಿಕ ಸಂಘ ಕಟ್ಟುದಾ? ಕಾರ್ಮಿಕರಿಗೆ ಬೆಲೆ ಏರಿಕೆ ಆಗಲಿಲ್ಲ, ಮುನ್ನೂರ ಹದಿನೈದು ರೂಪಾಯಿ ಸಂಬಳ ಜಾಸ್ತಿ ಆಗಿದೆ, ಅದನ್ನು ಕಡಿಮೆ ಮಾಡಿ ಅಂತ ಹೇಳಲಿಕ್ಕೆ ಇವರು ಕಾರ್ಮಿಕ ಸಂಘ ಇರುವುದಾ? ಇದನ್ನು ನಾವು ಖಂಡಿತ ಕೂಡ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯ ಒಂದು ತೀರ್ಮಾನಗಳನ್ನು ನಾವು ವಿರೋಧಿಸ್ತೇವೆ. ಕಾರ್ಮಿಕ ಸಂಘಗಳ ಈ ರೀತಿಯ ಕಾರ್ಮಿಕರಿಗೆ ದ್ರೋಹ ಮಾಡಿದ್ದನ್ನು ಕೂಡ ಬಹಿರಂಗಪಡಿಸ್ತೇವೆ. ರಾಜ್ಯ ಸರ್ಕಾರ ಏನು ಕಾರ್ಮಿಕ ಮಹಿಳೆಯರ ಶಕ್ತಿ ಕೇಂದ್ರ ನಮ್ದು, ಮಹಿಳೆಯರ ಶಕ್ತಿಯನ್ನು ಎತ್ತರಿಸ್ತೇವೆ ಅಂತ ಹೇಳಿ ಬೊಗಳೆ ಬಿಡುವಂತ ಈ ಸರ್ಕಾರ ಇವತ್ತು ಕಾ ಮಹಿಳಾ ಕಾರ್ಮಿಕರ ಶಕ್ತಿಯನ್ನು ಕುಂದಿಸುವಂತ ರೀತಿಯಲ್ಲಿ ತೀರ್ಮಾನಗಳನ್ನು, ಆದೇಶಗಳನ್ನು ಮಾಡ್ತೇನೆ ಅಂತ ಹೇಳಿದೆ. ಇದನ್ನು ಯಾವತ್ತೂ ಕೂಡ ಸಿ ಐ ಟಿ ಒಪ್ಪುವುದಿಲ್ಲ. ನಮ್ಮ ಸಂಘಟನೆ ದೊಡ್ಡ ರೀತಿಯ ಚಳವಳಿ ಮಾಡ್ತದೆ ನ್ಯಾಯಕ್ಕಾಗಿ. ನಮ್ಮ ಯಾವುದೇ ವೇತನ ನಾವು ಬಿಟ್ಟುಕೊಡುವುದಿಲ್ಲ. ಮಾತ್ರ ಅಲ್ಲ, ಬೆಲೆ ಏರಿಕೆ ಅನುಗುಣವಾಗಿ ಹೆಚ್ಚುವರಿಯಾದಂಥ ಈ ಬೆಲೆ ಏರಿಕೆಗೆ ಅನುಗುಣವಾದಂತಹ ಹೊಸ ವೇತನವನ್ನು ಜಾರಿ ಮಾಡಬೇಕು. ಈ ಕಾರ್ಮಿಕ ದ್ರೋಹವಾಗಿ, ಕಾರ್ಮಿಕರ ವಿರುದ್ಧವಾಗಿ ಏನು ತೀರ್ಮಾನ ಮಾಡಿದೆ ಈ ಸರ್ಕಾರ, ಅದನ್ನು ಹಿಂಪಡೆದುಕೊಂಡು ಕಾರ್ಮಿಕರ ಪರವಾದ ಹೊಸ ಆದೇಶ ಮಾಡಬೇಕು ಅಂತೇಳಿ ಒತ್ತಾಯಿಸ್ತೇವೆ. ನಾವು ಬೆಳ್ತಂಗಡಿಯಲ್ಲಿ ಕೂಡ ಎಲ್ಲ ನಾವು ಮೊನ್ನೆ ಏಳನೇ ತಾರೀಕಿಗೆ, ನಾಡ್ದು ಏಪ್ರಿಲ್ ಏಳನೇ ತಾರೀಕಿಗೆ ದೊಡ್ಡದಾದಂತಹ ಹೋರಾಟವನ್ನು ಸಾವಿರಾರು ಜನ ಕಾರ್ಮಿಕರನ್ನು ಸೇರಿಸಿ ಇಲ್ಲಿ ಕೂಡ ಹೋರಾಟ ಮಾಡ್ತೇವೆ. ಇದೇ ರೀತಿಯಲ್ಲಿ ರಾಜ್ಯದ ಎಲ್ಲಾ ಕಡೆ ಕೂಡ ನಾವು ಹೋರಾಟ ಮಾಡಿ ಕಾರ್ಮಿಕರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನು ಸಿ ಐ ಟಿ ಮಾಡ್ತದೆ ಅಂತ ಹೇಳುವ ಪ್ರತಿಜ್ಞೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.